ಹಾಯ್ ಸ್ನೇಹಿತರೆ, ನಮಸ್ಕಾರ. ತುಂಬಾ ಜನ RCBಯ ಹೊಸ ಅಡಿಷನ್ ಜಿಂಬಾಬ್ವೆಯ ಫಾಸ್ಟ್ ಬೌಲರ್ ಬ್ಲೆಸ್ಸಿಂಗ್ ಮುಜರ್ಬಾನಿ ಬಗ್ಗೆ ವಿಡಿಯೋ ಮಾಡಿ, ಯಾರಾತ ಏನು ಅನ್ನೋದ್ರ ಬಗ್ಗೆ ತಿಳಿಸಿ ಅಂತ ಹೇಳಿದ್ರಿ. ಸ್ವಲ್ಪ ಲೇಟ್ ಆಗಿದೆ, ಆದರೂ ಕೂಡ ಸೂಪರ್ ಟಿವಿ ನಿಮಗೆ ಲೇಟೆಸ್ಟ್ ಆದಂಥ ಒಂದಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗುತ್ತೆ. ಕೆಲವೊಂದು ನಿಮಗೆ ಗೊತ್ತಿರ್ಬೋದು, ಕೆಲವೊಂದು ಹೊಸದಾಗಿ ಅಡಿಷನ್ ಇರ್ಬೋದು. ಸೊ ಮುಜರ್ಬಾನಿ ಯಾಕೆ ನಮ್ಮಲ್ಲಿ ಬಂದಿರೋದು ಅಂತಂದ್ರೆ ಒಂದು ಟೆಂಪರರಿ ರೀಪ್ಲೇಸ್ಮೆಂಟ್ ಲುಂಗಿ ಎಂಗಿಡಿ ಬದಲಿಗೆ. ಯಾಕಂದ್ರೆ ಇದೇ 26ನೇ ತಾರೀಕಿನ ನಂತರ ಲುಂಗಿ ಎಂಗಿಡಿ ನಮಗೆ ಲಭ್ಯ ಇರೋದಿಲ್ಲ. WTC final ಏನು 11ರಿಂದ 15ರವರೆಗೆ ನಡೆಯುತ್ತೆ ಜೂನಲ್ಲಿ. ಸೊ ಅದರ ಪ್ರಿಪರೇಷನ್ಗೆ ಲುಂಗಿ ಎಂಗಿಡಿ ಹೋಗ್ತಿದ್ದಾರೆ. ಸೊ ಅದಕ್ಕೋಸ್ಕರ ಒಂದು ಟೆಂಪರರಿ ರೀಪ್ಲೇಸ್ಮೆಂಟ್ ಅಂತ ಬಂದಿದ್ದಾರೆ ಅವರು ಮುಜರ್ಬಾನಿ. ಯಾರಪ್ಪ ಈ ಬ್ಲೆಸ್ಸಿಂಗ್ ಮುಜರ್ಬಾನಿ? ತುಂಬಾ ಜನಕ್ಕೆ ಈ ಅಡಿಷನ್ RCB ಪೇಜಲ್ಲಿ ನೋಡಿದಾಗ ಶಾಕ್ ಆಗಿರುತ್ತೆ, ಏನಾದರೂ ಅಲ್ಜಾರಿ ಜೋಸೆಫ್ ತರ ಮತ್ತೆ ಯಾರನ್ನಾದ್ರೂ ತಂದ್ರ ಏನ್ ಕತೆ ಅಂತ. ಆದ್ರೆ ಇಲ್ಲ, ಈತನ ಕ್ವಾಲಿಟಿ ಸ್ವಲ್ಪ ಚೇಂಜ್ ಇದೆ. 6.8 ಅಡಿ ಎತ್ತರದ ಬೌಲರ್ ಈತ. ಈತನ ಸ್ಪೆಷಾಲಿಟಿ ಏನು ಅಂತಂದ್ರೆ ಸ್ಟೀಪ್ ಬೌನ್ಸರ್ಗಳನ್ನ ಮಾಡಬಲ್ಲಂತ ಕ್ಯಾಪಬಿಲಿಟಿ ಇದೆ. ಜೊತೆಗೆ ಒಳ್ಳೆ ಯಾರ್ಕರ್ಗಳನ್ನ, ಸ್ಲೋ ಒನ್ಸ್, ಒಂದಷ್ಟು ಈ ವೇರಿಯೇಷನ್ಗಳ ಮಾಡುವಂತ ಒಂದು ಕೆಪಾಸಿಟಿ ಈ ಬೌಲರ್ಗಿದೆ. ಇನ್ನು ಇಂಟರ್ನ್ಯಾಷನಲ್ T20 ಬಗ್ಗೆ ನೋಡೋದಾದ್ರೆ ಒಂದು 67 T20 Zimbabwe ಪರ ಈತ ಆಡಿರೋದು, 78 ವಿಕೆಟ್ ಅನ್ನ ಗಳಿಸಿದಾನೆ. ಜೊತೆಗೆ 7.03 ಈತನ ಎಕಾನಮಿ, ಇದು ಬಹಳ ವಿಶೇಷ. ಬ್ಲೆಸ್ಸಿಂಗ್ ಮುಜರ್ಬಾನಿ T20 ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಎಕಾನಮಿಯನ್ನ ಹೊಂದಿದ್ದಾರೆ. ಜೊತೆಗೆ ನಿಮ್ಗೆ ಇನ್ನೊಂದು ವಿಚಾರ ನೀವು ಗಮನಿಸಬೇಕು, ಏನಂತಂದ್ರೆ ಜಾಶ್ ಹೇಜಲ್ವುಡ್. ಸೊ ಅವರು ಈಗ 10 ಮ್ಯಾಚಲ್ಲಿ 18 ವಿಕೆಟ್ ಪಡೆದಿದ್ದಾರೆ. ಬಟ್ ಸ್ಟಿಲ್ ಅವರ ಏನು ಅವೈಲಬಿಲಿಟಿ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ. ಬರ್ತಿದ್ದಾರೆ ಅಂತ ಹೌದು, ಬಟ್ ಎಷ್ಟು ಮ್ಯಾಚ್ ಆಡ್ತಾರೆ ಏನು, ಅವರು ಕೂಡ WTC final ಆಡಬೇಕು. ಸೊ ಆ ಕಾರಣಕ್ಕೆ ಒಂದು ವೇಳೆ ಅವರು ಸಿಗದೆ ಹೋದ್ರೆ, ಎಂಗಿಡಿ ಕೂಡ ಅನ್ಅವೈಲಬಲ್ ಆದ್ರೆ ಆಗ ಇಂಥ ಒಬ್ಬ ಬೌಲರ್ ಬೇಕಾಗುತ್ತೆ. ಸೊ ಈತನನ್ನ ಪಿಕ್ ಮಾಡಿರೋದು ಯಾಕೆ ಅಂತಂದ್ರೆ ಮುಖ್ಯ ಕಾರಣ ಆಂಡಿ ಫ್ಲಾರ್. ಅವರು ಕೂಡ ಜಿಂಬಾಬ್ವೆ ಅವರು. ಬರೀ ಜಿಂಬಾಬ್ವೆ ಅವರು ಅಂತ ಪಿಕ್ ಮಾಡಿಲ್ಲ, ಅವ್ರ ಜೊತೆಗೆ PSL ಅಲ್ಲಿ ಆಡಿದ್ದಾರೆ. IL T20 ಅವ್ರ ಕೋಚ್ ಆಗಿದ್ದಾಗ ಅವ್ರ ಜೊತೆ ಆಡಿರುವಂಥ ಎಕ್ಸ್ಪೀರಿಯನ್ಸ್ ಇದೆ. ಗುಜರಾತ್ ಜೈಂಟ್ಸ್ ಜೊತೆ ಆಡಿದ್ದಾರೆ ಒಂದು ಒಂದೇ ಫ್ರಾಂಚೈಸಿಯಲ್ಲಿ. ಜೊತೆಗೆ ಹೆಂಗೂ ಅವರ ರಾಷ್ಟ್ರದವರೇ, ಗೊತ್ತಿದೆ ಈತನ ಅಬಿಲಿಟಿ ಏನು, ನಾವು ಯಾರನ್ನ ರೀಪ್ಲೇಸ್ಮೆಂಟ್ ತಂದ್ರೆ ಒಂದು ಪರ್ಫೆಕ್ಟ್ ಫಿಟ್ ಆಗ್ತಾರೆ ಅಂತ. ಇನ್ನೊಂದು ವಿಚಾರ ಏನು ಅಂತಂದ್ರೆ ಈತ ಮುಜರ್ಬಾನಿ ಹೆಚ್ಚಾಗಿ ಪರಿಚಿತ ಅಲ್ಲ. ಯಾರೊಬ್ಬ ಬಿಗ್ ಬ್ಯಾಶ್ ಅಲ್ಲಿ ಸ್ವಲ್ಪ ಹೆಸರು ಮಾಡಿವ್ರನ್ನ ಸಡನ್ ತಂದ್ರೆ ಕೆಲವರಿಗೆ ಗೊತ್ತಿರುತ್ತೆ ಹೇಗೆ ಆಡಬೇಕು, ಈತನ ಸ್ಪೆಷಾಲಿಟಿ ಏನು ಅಂತ. ಬಟ್ ಮುಜರ್ಬಾನಿ ಒಂಥರ ಹಿಡನ್ ಪ್ರತಿಭೆ, ಸುಪ್ತ ಪ್ರತಿಭೆ ಅಂತ ಹೇಳ್ಬೋದು. ಸೊ ಆ ಕಾರಣಕ್ಕೆ ಒಂದು ಸರ್ಪ್ರೈಸ್ ಪ್ಯಾಕೇಜ್ ಆಗಿ RCB ತಂದಿದೆ. ಒಳ್ಳೆ ಹೈಟ್ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ ಹಾಗೆ ಸ್ಟೀಪ್ ಬೌನ್ಸರ್ಗಳನ್ನ, ಯಾರ್ಕರ್ಗಳನ್ನ, ಹಿಟ್ಟಿಂಗ್ the deck ಅಂತಾರಲ್ಲ, ಆ ಬೌಲಿಂಗ್ ಅನ್ನ ಮಾಡಬಲ್ಲಂತಹ ಒಂದು ಕೆಪಾಸಿಟಿ ಇದೆ. ಹೇಜಲ್ವುಡ್, ಎಂಗಿಡಿ ಇಬ್ರು ಕೂಡ ಏನ್ ಮಾಡ್ತಾರೆ, ಸೊ ಅದರೊಂದು ಕಂಬೈನ್ಡ್ ಮಿಕ್ಸ್ಚರ್ ಅಂತ ಹೇಳ್ಬೋದು. ಬಟ್ ಎಕ್ಸ್ಪೀರಿಯನ್ಸ್ ಈ ಲೆವೆಲಲ್ಲಿ ಕಮ್ಮಿ ಇದೆ. ಬಟ್ ಬೇರೆ ಬೇರೆ ಲೀಗನ್ನು ಆಡಿದ್ದಾರೆ ಅವರು. ಕೆರಿಬಿಯನ್ ಪ್ರೀಮಿಯರ್ ಲೀಗ್ ಆಡಿದ್ದಾರೆ, PSL ಹಾಗೆ IL T20. So over all ಒಂದು 140ಕ್ಕೂ ಹೆಚ್ಚು ವಿಕೆಟ್ ಅನ್ನು ಗಳಿಸಿದ್ದಾರೆ, 120ಕ್ಕೂ ಹೆಚ್ಚು ವಿಕೆಟ್ ಅನ್ನು ಗಳಿಸಿದ್ದಾರೆ ಅನ್ನೋ ಎಕ್ಸ್ಪೀರಿಯನ್ಸ್ ಇದೆ, ಲೀಗ್ ಮತ್ತೆ ಇಂಟರ್ನ್ಯಾಷನಲ್ ಸೇರಿ. ಜೊತೆಗೆ ಟೆಸ್ಟ್ ಕ್ರಿಕೆಟ್ನಲ್ಲೂ ಕೂಡ ಇತ್ತೀಚೆಗೆ ಬ್ಲೂಮ್ ಆಗ್ತಿರುವಂಥ ಒಬ್ಬ ಬೌಲರ್, ಟೆಸ್ಟ್ ಲೆಂತ್ ಕೂಡ ಹೇಗೆ ಹಾಕಬೇಕು ಅಂತ ಗೊತ್ತಿದೆ. ಸೊ ಈ ಕಾರಣಕ್ಕೆ ಇವ್ರನ್ನ ಟೀಮಿಗೆ ತಂದಿದ್ದಾರೆ. ಸೊ ಇದರ ಹಿಂದೆ ಆಂಡಿ ಫ್ಲವರ್ ಅವರ ಒಂದಷ್ಟು ಕ್ಯಾಲ್ಕುಲೇಷನ್ಸ್ ಇದೆ. ಮುಲ್ತಾನ್ ಸುಲ್ತಾನ್ಸಲ್ಲೂ ಕೂಡ PSL ಅಲ್ಲಿ ಆಡಿದ್ರು. ಸೊ ಬ್ಲೆಸ್ಸಿಂಗ್ ಮುಜರ್ಬಾನಿ ಬಂದಿರೋದು ಈ ಕಾರಣಕ್ಕೆ. ಅವ್ರ ಜೊತೆ ನುವಾನ್ ತುಷಾರ ಕೂಡ ಒಂದಷ್ಟು ಮೇನ್ ರೋಲ್ ಅನ್ನ ಪ್ಲೇ ಮಾಡ್ತಾರೆ. ಈಗ ಭುವನೇಶ್ವರ್ ಮೇಲೆ, ಯಶ್ ದಯಾಳ್ ಮೇಲೆ ಜವಾಬ್ದಾರಿ ಹೆಚ್ಚಾಗಿದೆ. ಯಾಕಂದ್ರೆ ಹೇಜಲ್ವುಡ್ ಮತ್ತೆ ಎಂಗಿಡಿ ಇಬ್ಬರ ಅವೈಲಬಿಲಿಟಿ ಇನ್ನೂ ಕೂಡ ಕ್ವಶನ್ ಮಾರ್ಕ್ ಇದೆ. ಅಂದ್ರೆ ಆಲ್ರೆಡಿ ಎಂಗಿಡಿದ 26ರಿಂದ ಇಲ್ಲ ಬಿಡಿ, ಅದಂತೂ ಕನ್ಫರ್ಮ್ ಆಗಿದೆ. ಬಟ್ ಹೇಜಲ್ವುಡ್ ಜಾಯ್ನ್ ಆಗಿ ಎಷ್ಟು ಮ್ಯಾಚ್ ಆಡ್ತಾರೆ ಏನು ಅನ್ನೋದು ಏನೂ ಕೂಡ ಒಂದು ಕ್ಲಾರಿಟಿ ಸಿಗಬೇಕಾಗಿದೆ. ಸೊ ಇದು ಸದ್ಯದ ಸಿನಾರಿಯೋ. ನಿಮ್ಗೊಂದು ಐಡಿಯಾ ಸಿಕ್ಕಿರುತ್ತೆ. ಜಿಂಬಾಬ್ವೆ ಬೌಲರ್ ಒಂದಷ್ಟು ಆರಂಭಿಕ ಹಂತದಲ್ಲೇ ಜಿಂಬಾಬ್ವೆ ಕ್ರಿಕೆಟ್ನಲ್ಲಿ ಹೆಸರು ಮಾಡಿರುವಂಥ ಮುಜರ್ಬಾನಿ RCBಗೆ ಯಾವ ರೀತಿಯಾಗಿ ಹೆಲ್ಪ್ ಆಗ್ತಾರೆ ಅನ್ನೋದು ಈಗ ಪ್ರಶ್ನೆ. ಬಟ್ ಈ ಸಲ ದೊಡ್ಡ ಟೆಸ್ಟ್ ಏನಿದೆ ಅಂತಂದ್ರೆ ಅವ್ರ ಮುಂದೆ ಘಟಾನುಘಟಿಗಳಿದ್ದಾರೆ. ಆ ಬ್ಯಾಟ್ಸ್ಮನ್ಗಳಿಗೆ ಹೇಗೆ ಮಾಡ್ತಾರೆ ಅದು ಪ್ರಶ್ನೆ.